ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಹೇಗೆ ಮಾರ್ಕಿಂಗ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೀನಿ. ಇದು ನನ್ನ ಇನ್ನೊಂದು ಅರ್ಧ ಜಮೀನು, ಇದು ಖಾಲಿ ಇದೆ. ಈ ಮುಂಗಾರಿಗೆ ನಾನು ನೆಡಬೇಕು. ಸೊ ಈಗ ನಾನು ತೆಂಗು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇದು ಮೂವತ್ತಾರು ಅಡಿ ತೆಂಗಿನ ಮಾಡಲೇ ಮಾಡ್ತಿದ್ದೀನಿ. ಸೊ ನೀವು ಈ ಕಡ್ಡಿ ನೋಡ್ತಿದ್ದೀರಲ್ಲ, ಈ ಕಡ್ಡಿ ನೆಟ್ಟಿರೋ ಕಡೆ ಎಲ್ಲ ತೆಂಗು ಬರಬೇಕು. ಅಲ್ಲಿ ಮುಂದೆನೂ ಕಡ್ಡಿ ಬರುತ್ತೆ, ಅಲ್ಲೇ ನಡ್ಕೊಂಡು ಹೋಗಿ ತೋರಿಸ್ತೀನಿ ರೀ. ಸೊ ಎಲ್ಲೆಲ್ಲಿ ಕಡ್ಡಿ ಇದೆಯೋ, ಫಾರ್ ಎಕ್ಸಾಂಪಲ್ ಇಲ್ಲೊಂದು ಕಡ್ಡಿ ಇದೆ ನೋಡಿ, ಇದು ತೆಂಗು. ಓಕೆ, ಮುಂದೆನೂ ಕಡ್ಡಿ ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ ನಿಮಗೆ. ಈ ಲೈನ್ ಹಿಂಗೆ ನೋಡ್ಕೊಂತು ಅಂದರೆ ಇಲ್ಲಿ ಒಂದು ಮೂರು ಲೈನ್ ಕಾಣುತ್ತೆ ನಿಮಗೆ. ಆ ಕಡೆ ತೆಂಗು ಕಾಣ್ಬೋದೇನೋ ನಿಮಗೆ ವಿಡಿಯೋದಲ್ಲಿ ಗೊತ್ತಿಲ್ಲ, ಬಟ್ ತೆಂಗು. ಸೊ ಈಗ ಏನು ಮಾಡ್ಕೊಳ್ತಿದ್ದೀನಿ ಅಂದರೆ, ಇವಾಗ ನಾವು ಮಾರ್ಕಿಂಗ್ ಮಾಡೋದು ಅಲ್ಲಿ ಮಾರ್ಕೊಂಡಿದ್ದೀವಿ ಮಾಡ್ಕೊಂಡಿದ್ದೀವಿ. ಇದು ಮೊದಲನೇ, ಇದು ಈಗ ಲೇಟೆಸ್ಟ್ ಮಾರ್ಕ್ ಮಾಡಿರೋದು. ಹೇಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ ಅಂದರೆ, ನಾನು ಎಕ್ಸಿಸ್ಟಿಂಗ್ ಮಾರ್ಕಿಂಗ್ ಇರುತ್ತೆ ನೋಡಿ ತೆಂಗುದು. ನಾನು ಆ ಕಡೆ ತೆಂಗು ಹಾಕಿದ್ದೀನಲ್ಲ, ಇವಾಗ ಆ ಕಡೆ ತೆಂಗಿದೆ ಅಂದರೆ ಅಲ್ಲಿಂದ ಮೂವತ್ತಾರು ಅಡಿ ಒಂದು ಪೈಪು, ಈ ಪೈಪು ಡ್ರಿಪ್ ಪೈಪ್ ಕಾಣುತ್ತಲ್ಲ ಲ್ಯಾಟ್ರಲ್ಲು, ಇದು ಮೂವತ್ತಾರು ಅಡಿ ಕಟ್ ಮಾಡ್ಕೊಂಡಿದ್ದೀನಿ. ಆ ತೆಂಗು ಆ ಮಾರ್ಕಿಂಗಿಂದ ಇಲ್ಲಿಗೆ ಟೇಪೆ ಮೂವತ್ತಾರು ಅಡಿ ಇಟ್ಕೊಂಡಿದ್ದೀನಿ ಬೇಸಿಕಲಿ. ಮತ್ತು ಡಯಾಗ್ನಲ್ ಆಗಿ ಬರುತ್ತೆ ನೋಡಿ ಈ ಕಡೆ. ಈ ಡಯಾಗ್ನಲ್ಲು ನೀವು ತ್ರೀ ಫೋರ್ ಫೈವ್ ಮೆಥಡ್ ಅಂತ ಕಾಣುತ್ತೆ ಇಂಟರ್ನೆಟಲ್ಲಿ, ಮೂರು ನಾಲ್ಕು ಐದು ಮೆಥಡ್ ಅಂತ. ಅದ್ರ ಮೂಲಕ ನೀವು ಹೈಪೋಟೆನಸ್ ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ ಇದು ಐವತ್ತಡಿ ಹನ್ನೊಂದು inch, fifty point nine one feet ಬರುತ್ತೆ. ಸೊ ಇಲ್ಲಿಂದ ಆ ಮಾರ್ಕಿಂಗಿಂದ ಈ ಮಾರ್ಕಿಂಗಿಗೆ ಮೂವತ್ತಾರು ಅಡಿ, ಆ ಮಾರ್ಕಿಂಗಿಂದ ಈ ಮಾರ್ಕಿಂಗಿಗೆ ಮೂವತ್ತಾರು ಅಡಿ. ಈ ಡಯಾಗ್ನಲ್ ಬರುತ್ತಲ್ಲ, ಇದು ಐವತ್ತಡಿ ಒಂಬತ್ತು ಇಂಚು, ಏನು ಒಂಬತ್ತು ಇಂಚಲ್ಲ ಸಾರಿ ಹನ್ನೊಂದು ಇಂಚು. ಏನು ದೊಡ್ಡ ಸೈನ್ಸ್ ಏನಿಲ್ಲ. ನೀವು ಈ ಗೂಗಲ್ನಲ್ಲಿ ಹೋಗಿ ಕ್ಯಾಲ್ಕುಲೇಟ್ ಹೈಪಾಟನಸ್ ಅಂತ ಕೊಟ್ಟು ಮೂವತ್ತಾರು ಮೂವತ್ತಾರು ಹಾಕಿದ್ರೆ ಐವತ್ತು ಪಾಯಿಂಟ್ ಒಂದು ಒಂಬತ್ತು ಒಂದು ಅಂತ ಬರುತ್ತೆ. ಅಂದರೆ ಐವತ್ತಡಿ ಹನ್ನೊಂದು ಇಂಚು ಅಂತ ಅಷ್ಟೇ. ಅದು ಮೂರು ಮಾಡ್ಕೊಂಡು ನಿಮಗೆ ಒಟ್ಟು ಇದು ಮಾಡೋಕ್ಕೆ ಒಂದು ನಾಲ್ಕು ಜನ ಬೇಕು ಟೆಕ್ನಿಕಲಿ. ಇವಾಗ ನಾವೇನು ಮಾಡ್ಕೊಳ್ತಿದ್ದೀವಿ, ಅಲ್ಲೇ ನಾಟ ಮಾಡ್ದಂಗೆ ಮಾಡಿ ಮಾಡಿ ಮಾಡ್ತಿದ್ದೀವಿ. ಮೂರು ಜನ ಇದ್ದೀವಿ ನಾವು. ಸೊ ಅಲ್ಲಿಂದ ಒಬ್ರು ಹಿಡ್ಕೋಬೇಕು, ಅಲ್ಲಿಂದ ಇನ್ನೊಬ್ರು ಹಿಡ್ಕೋಬೇಕು, ಅಲ್ಲೇ ಒಬ್ರು ಹಿಡ್ಕೋಬೇಕು. ಇಲ್ಲಿ ಬರೋರು ಮಾರ್ಕ್ ಹೊಸ ಮಾರ್ಕ್ ಮಾಡ್ಕೊಡೋರು ಮೂರನ್ನು ಎಳೆದು ಅದು ಮೂರು ಎಲ್ಲಿ ಟ್ರ್ಯಾಂಗ್ಲೇಟ್ ಆಗುತ್ತೋ, ಅಂದರೆ ಎಲ್ಲಿ ಕೂಡತ್ತೋ ಅದು ಇದು ಮತ್ತು ಇದು ಎಲ್ಲಿ ಕೂಡತ್ತೋ ಅಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ಒಂದು ಇಂಚ್ ಆ ಕಡೆ ಈ ಕಡೆ ಆಗಲ್ಲ, ನೀಟಾಗಿ ಸ್ಕ್ವೇರ್ ಬರುತ್ತೆ. ಇಲ್ಲದೆ ಸ್ವಲ್ಪ ಸೊಟ್ಟ ಗಿಟ್ಟ ಎಲ್ಲ ಆಗುತ್ತೆ. ಇದು ಮೂರು ನಾಲ್ಕು ಐದು ಮೆಥಡ್ ಅಂತ. ಸೊ ನಾವು ಹೀಗೆ ಮಾಡ್ತಿದ್ದೀವಿ. ಫಸ್ಟು ತೆಂಗು ಮಾರ್ಕ್ ಮಾಡ್ಕೊಂಬಿಟ್ರೆ, ಒಂದು ಸತಿ ತೆಂಗು ಮಾರ್ಕ್ ಮಾಡ್ಕೊಂಬಿಟ್ರೆ ಅಂದರೆ ಈಸಿ. ನೆಕ್ಸ್ಟು ಇನ್ನೆಲ್ಲ ತೆಂಗು ರಿಲೇಟಿವ್ ಆಗಿ ನಾಲ್ಕೂವರೆ ನಾಲ್ಕೂವರೆ ಅಡಿಗೆ ನಾ ಟ್ರೆಂಚು ಅದು ಇದೆಲ್ಲ ಮಾಡ್ಕೋಬೋದು. ಫಸ್ಟು ತೆಂಗು ಮುಖ್ಯ. ಮತ್ತು ನಾನು ನೆಡೋದು ಅಷ್ಟೇ, ತೆಂಗನ್ನ ಲಾಸ್ಟ್ ನೆಡ್ತೀನಿ. ಏನಕ್ಕಂದರೆ ಇದು ತೆಗೆದು ಬಿಟ್ಟರೆ ಆಮೇಲೆ ನನಗೆ ರೆಫರೆನ್ಸ್ ಪಾಯಿಂಟ್ ಹೊಟ್ಟೋಗುತ್ತಲ್ವ. ಸೊ ಅದಕ್ಕೆ ತೆಂಗನ್ನ ಲಾಸ್ಟ್ ನೆಡ್ತೀನಿ. ಫಸ್ಟು ತೆಂಗು ಮಾರ್ಕ್ ಮಾಡ್ಕೊಳ್ಳೋದು, ನೆಡೋದು ಮಾತ್ರ ತೆಂಗು ಲಾಸ್ಟು. ಓಕೆ, ಅಷ್ಟೇ. ಇನ್ನೇನಾದರೂ ನಿಮಗೆ ಡೌಟ್ ಇತ್ತು ಅಂದರೆ ಕೇಳಿ. ಇದನ್ನು ಮೂರು ನಾಲ್ಕು ಐದು ಮೆಥಡ್ ಅಂತಾರೆ. ಗೂಗಲ್ ಹೋಗಿ ನೀವು ತ್ರೀ ಫೋರ್ ಫೈವ್ ಮೆಥಡ್ ಅಂದರೆ ಒಳ್ಳೆ ಎಕ್ಸ್ಪ್ಲನೇಷನ್ ಸಿಗುತ್ತೆ. ಇದನ್ನು ಪ್ರಾಕ್ಟಿಕಲಾಗಿ ಮಾಡ್ತಿರೋದು ಬೇಸಿಕಲಿ. ಧನ್ಯವಾದಗಳು.